ಎಲ್ಲರಿಗೂ ನಮಸ್ಕಾರ. Welcome to Shri official YouTube channel. ನಾನಿವತ್ತು ಮರಳು ಮರಳಾಗಿರತಕ್ಕಂಥ ತುಪ್ಪ ಕಾಯಿಸೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೇನೆಲ್ಲ ಬೇಕು, ಹೇಗೆ ಕಾಯಿಸೋದು ಅಂತ ನೋಡ್ಕೊಳ್ಳೋಣ. ನಾನು ಮೊದಲನೇದಾಗಿ ಎಮ್ಮೆ ಬೆಣ್ಣೆ ತೊಗೊಂಡಿದ್ದೀನಿ. ಇದು ಎಮ್ಮೆ ಹಾಲಿಂದ ಶೇಖರಣೆ ಮಾಡಿಟ್ಕೊಂಡಿರ್ತಕ್ಕಂಥದ್ದು. ಹಾಗೆಯೇ ಒಂದು ಆರು ಪೀಸು ಬೆಳ್ಳುಳ್ಳಿನ ಗೆಜ್ಜಿಟ್ಕೊಂಡಿದ್ದೀನಿ. ಒಂದೇ ಒಂದು ಚಿಕ್ಕ ಪೀಸು ಚಕ್ಕೆ ತೊಗೊಂಡಿದ್ದೀನಿ. ಎರಡೆರಡು ಏಲಕ್ಕಿ ಗೆಜ್ಜಿಟ್ಕೊಂಡಿದ್ದೀನಿ. ಒಂದು ನಾಲ್ಕು ವೀಳ್ಯದೆಲೆ ತೊಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಒಂದು ನಾಲ್ಕು ಪೀಸು ಕರಿಬೇವಿನ ಎಸಳು ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲಿ ಬೆಣ್ಣೆಯನ್ನು ತಣ್ಣೀರು ಹಾಕ್ಕೊಂಡು ಒಂದು ಸಲ ತೊಳ್ಕೊತಾ ಇದ್ದೀನಿ. ಯಾಕೆ ಅಂದರೆ ನಾವು ವಾರಗಟ್ಟಲೆ ಇದನ್ನು ಶೇಖರಣೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಹಾಗಾಗಿ ಫಸ್ಟ್ ಒಂದ್ಸಲ ತೊಳೆದ್ಬಿಟ್ಟು ಆಮೇಲೆ ಸ್ಟವ್ ಮೇಲಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಬೆಣ್ಣೆ ಕರಗಿಸ್ಕೋಬೇಕು. ಬೆಣ್ಣೆ ಸಂಪೂರ್ಣವಾಗಿ ಕರಗೋ ತನಕ ಇದಕ್ಕೇನು ಸೇರಿಸ್ಬಾರ್ದು. ಇವಾಗ ಬೆಣ್ಣೆ ಸಂಪೂರ್ಣವಾಗಿ ಕರಗಿದೆ. ನಾನಿವಾಗ ಬೆಳ್ಳುಳ್ಳಿ ಸೇರಿಸ್ಕೊತೀನಿ. ಬೆಳ್ಳುಳ್ಳಿ ಸೇರಿಸೋದ್ರಿಂದ ಶೀತ ಹೊಡೆಯುತ್ತೆ ಬೆಳ್ಳುಳ್ಳಿ, ಹಂಗಾಗಿ ತುಪ್ಪ ಕಾಯಿಸೋದಕ್ಕೆ ಬೆಳ್ಳುಳ್ಳಿ ಸೇರಿಸ್ಕೊತಾರೆ. ಬೆಳ್ಳುಳ್ಳಿ ಆದಮೇಲೆ ಚಕ್ಕೆ ಪೀಸ್ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತೀನಿ. ಮತ್ತು ಸ್ವಲ್ಪ ಅರ್ಶಿನದ ಪುಡಿ, ನಾಲ್ಕು ಎಲೆ ತೊಟ್ಟು, ಹಾಗೆ ಕರಿಬೇವು ಸೇರಿಸ್ಕೊತೀನಿ. ಇದು ಪರಿಮಳಕ್ಕೋಸ್ಕರ ಕರಿಬೇವು ಸೇರಿಸ್ಕೊಳೋದು. ಮತ್ತು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಅರಳುಪ್ಪು ಸೇರಿಸ್ಕೊತಾ ಇದ್ದೀನಿ. ಅರಳುಪ್ಪು ಸೇರಿಸೋದ್ರಿಂದ ತುಪ್ಪ ಮರಳು ಮರಳಾಗಿ ಬರುತ್ತೆ ಅಂತ ಹೇಳ್ತಾರೆ, ಹಂಗಾಗಿ ಅರಳುಪ್ಪು ತೊಗೊಂಡು ಸೇರಿಸ್ಕೊಂಡಿದ್ದೀನಿ. ಮತ್ತು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ತುಪ್ಪನ ಕಾಯಿಸ್ಕೊಬೇಕು. ನೋಡಿ, ಇವಾಗ ಮೇಲ್ಗಡೆ ಎಲ್ಲ ಕೆನೆ ಕಟ್ತಾ ಇದೆ, ತುಪ್ಪ ಎಳ್ನೀರು ಥರ ಬರ್ತಾ ಇದೆ. ನೋಡಿ, ಇವಾಗ ಗುಳ್ಳೆ ಗುಳ್ಳೆ ಬಂದಮೇಲೆ ತುಪ್ಪ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು ಹತ್ತು ನಿಮಿಷ ಬಿಟ್ಟು ಫಿಲ್ಟ್ರ್ ಮಾಡ್ಕೊತೀನಿ. ನೋಡಿ, ಇವಾಗ ತುಪ್ಪ ಎಷ್ಟು ಚೆನ್ನಾಗಿ ಒಳ್ಳೆ ಎಳ್ನೀರು ಥರ ಬಂದಿದೆ ಅಂತ ಅಂದ್ಬಿಟ್ಟು. ಈ ರೀತಿ ತುಪ್ಪ ಕಾಸೋದ್ರಿಂದ ನಾವು ವರ್ಷಗಟ್ಟಲೆ ತುಪ್ಪನ ಮನೇಲಿ ಇಟ್ಕೊಂಡ್ರೂ ತುಪ್ಪ ಹಾಳಾಗೋದಿಲ್ಲ. ಹೊರಗಡೆಯಿಂದ ತಂದು ತುಪ್ಪ ತಿನ್ನೋದ್ರಿಂದ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳ್ತಾರೆ, ಮತ್ತು ನಮಗೆ ತುಪ್ಪ ಸೇರೋದೇ ಇಲ್ಲ ಅಂತ ಹೇಳ್ತಾರೆ. ಇದೇ ಮೆಥಡ್ ಯೂಸ್ ಮಾಡಿ ನೀವು ಮನೇಲೇ ತುಪ್ಪ ಮಾಡ್ಕೊಂಡ್ರೆ ಆರಾಮ್ಸೆ ಆಗಿ ತಿನ್ಬೋದು. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.